ಬ್ಯಾಡ ಕಣೆ, ಬೇಡ. ಜಾಸ್ತಿ ಮಾತಾಡ್ತಾ ಇದೆಯಾ, ನನ್ನ ಕೈಲಿ ಸರ್ ಸರಿಯಾಗಿ ತಿನ್ಬಿಡ್ತೀಯ ನೋಡು.
ಏನ್ ಮಾಡಂಗಿದ್ದೀರಾ? ಏನ್ ಮಾಡ್ತೀರಾ ಅಂತ ಹೊಡೆದ್ ಬಿಡ್ತೀರಾ? ಹೊಡಿತೀರಾ? ಬಂದ್ರಿ ಬಂದ್ರಿ, ಹೊಡಿ ನೋಡೋಣ. ಅವಳು ಯಾವಳ್ರಿ ಅವಳು ಬಿತ್ರಿ, ಯಾವಳವಳು ಅಂತ ನಿಮ್ಮನ್ನ ಬುಟ್ಟಿಗೆ ಹಾಕೊಂಡು ನನ್ನ ಜೀವನ ಹಾಳು ಮಾಡ್ತೀರಾ ಬೇವಸಿ ಮುಂಡೆ. ಕರ್ಕ ಬನ್ನಿ ನನ್ನ ಮುಂದಕ್ಕೆ, ಬಿಡ್ತೀನಿ ಆಚಾರ ಅವಳಿಗೆ. ಹಾ, ಏನೋ ಅನ್ಕೊಬಿಟ್ಟವಳೆ ನನ್ನ. ನಾನು ಏನು ಅಂತ ಇನ್ನ ನೋಡಿಲ್ಲ ಯಾರುವೆ. ಮಾ ತೋರಿಸ್ತೀನಿ ಎಲ್ಲರಿಗೂ. ಹಾ.
ಏಯ್, ಹಂಗೇನು ಇಲ್ಲ ಅಂತ ಹೇಳ್ತೀನಿ ತಾನೆ, ಯಾಕೆ ತಿರ್ಗಾ ಅದನ್ನೇ ತೆಗಿತಾ ಇದ್ದೀನಿ ನೀನು? ನನ್ನ ಸುಮ್ಮನೆ ಮನೆ ಜಗಳ ತೆಗಿಬೇಡ ನೀನು. ಹ್ಞೂ.
ನಾನೇನ್ರಿ ಜಗಳ ತೆಗ್ದೆ? ನಾನು ಏನ್ ತೆಗ್ದೆ ಅಂತ ಇರೋ ವಿಷಯ ಹೇಳ್ತಾ ಇರೋದು. ಹ್ಞೂ, ಅಲ್ಲ, ಮೂರ್ನಾಲ್ಕು ಜನ ಕಿವಿಲ್ ಬ್ಯಾಲೆ ನನಗೆ ಬಿತ್ತು ಕಿವಿಗೆ. ನಾನು ಹೋಗ್ಲಿ ಹೋಗ್ಲಿ ಅಂತ ಸುಮ್ಮನದೆ. ಅದಕ್ಕೆ ನೀವು ಅವಳೆ ಅವಳ ಜೊತ್ಕೊಂಡು ನನ್ನ ಬಾಯಿಗೆ ಬಂದಂಗೆ ಅನ್ನೋದು ಆಡೋದು, ಮನೆ ಊಟ ಅದ್ಕೆ ಎಳಿತಾ ಇಲ್ವೋ? ಓಹೋ, ಬುಡಿ ಬುಡಿ, ಈಗ ಗೊತ್ತಾಯ್ತೈತಿ ಎಲ್ಲನೂವ.
ಹಂಗಾರೆ ನಾನು ನಂಬಲ್ವ ನೀನು? ಊರಾಗಿರೋ ಜನ ನಂಬ್ತೀಯೋ? ಹಾ?
ನಿಮ್ಮನ್ನ ನಂಬಿಟ್ರೆ ನನ್ನ ಕೆಲ ತಕ ನಾನೇ ಹೊರ್ಕೊಬಿಡ್ಬೇಕಷ್ಟೇ. ಹ್ಞೂ, ಅಲ್ಲ ಕಣ್ರಿ, ಅಲ್ಲ ಏನ್ಕೆ ಮದುವೆ ಹೊಸ ಚೆನ್ನಾಗಿದ್ರಿ, ಇವಾಗ ಏನು ತಗ್ಲ್ಕತ್ತು ನಿಮಗೆ? ಅಲ್ಲ, ಆ ಮುಂಡೆ ಹೇಳ್ಕೊಡ್ತಾವಳೆ, ಆ ನನ್ನ ಜೊತೆ ಮಾತಾಡಬೇಡ ನೆಟ್ಟಿಗೆ ಅದು ಇದು ಅಂತ ಲೋಪರ್ ಮುಂಡೆ. ಕರ್ಕ ಬನ್ನಿ ನನ್ನ ಮುಂದಕ್ಕೆ, ಆ ಮುಂಡೆಗೆ ರಾಸರ ಬಿಡಿಸ್ತೀನಿ. ಏನ್ ಅನ್ಕೊಂಡವಳೆ, ನಮ್ಮ ಮನೆ ಹಾಳು ಮಾಡಕ್ ಬಂದವಳಂತೆ ಕಿತ್ತೋದ್ ಮುಂಡೆ. ಅಲ್ಲೇ ಹಾಳು ಮಾಡ್ಯವಳಲ್ಲ ಇನ್ನೇನು.
ಏನೇ ಗೌರಿ, ಹಿಂಗೆಲ್ಲ ಮಾತಾಡ್ತೀಯ? ಅಲ್ಲೇ ಮಾತೆ ಬಿಡ್ದು ಇಲ್ದೋರಂಗಿದ್ದೆ, ಇವಾಗ ಏನು ಈ ಪಟ್ಟಿ ಹಚ್ಕೊಬಿಟ್ಟಿದ್ದಿಲ್ಲ ನೋಡುವ. ಬಾಯಿ ಮುಚ್ಕೊಂಡಿದ್ರೆ ಸರಿ, ನಂಗೆ ಯಾವ ಅಂತವೆಲ್ಲ ಏನೂ ಇಲ್ಲ. ಜನ ಹೇಳ್ತಾರೆ ಅಂತ ನಿನ್ನ ಬೊಕ್ಕೊಬೇಡ, ಹೇಳೋದ ಅರ್ಥ ಮಾಡ್ಕೋಸಿ, ನಿನ್ ಜೀವನನೇ ಹಾಳಾಗೋದು.
ಅಯ್ಯೋ ಬುಡಿ ಹೋಗ್ಲಿ, ನನ್ನ ಜೀವನವ ಯಾವತ್ತೂ ಹಾಳಾಗೋಯ್ತು. ನಿಮ್ಮನ್ನು ಕಟ್ಕೊಂಡಾಗ್ಲೇ ನನ್ನ ಜೀವನ ಹಾಳು ಬಿದ್ದೋಯ್ತು, ಇನ್ನೇನು ಹೊಸ್ದಾಗ ಹಾಳಾಗೋದೈತೆ.
ಅವ್ವ ಕಿತ್ತೋದಳೆ, ಏನೇ ಏನೇ ಈ ಪಾಟಿ ಮಾತಾಡ್ತಾ ಇದೆಯಾ? ಇರು, ಒಬ್ಬೊಬ್ಬರಲ್ಲಿ ನಿಂಗೆ ಮಾಡ್ತೀನಿ ನಿಂಗೆ. ಯಾಕೋ ಹೆಚ್ಕೊಬಿಟ್ಟಿದ್ದೀನಿ ನೀನು. ಹ್ಞೂ, ಊರವ್ರು ಮಾತಾಡ್ಕೊಂಡು ಗಂಡನೇ ಅನುಮಾನ ಪಡ್ತೀಯ. ಒಬ್ಬೊಬ್ಬರ್ಲಿ ಇರು, ಫೋನ್ ಮಾಡ್ಸ್ ಕರ್ಸ್ತೀನಿ ನಿಂಗೆ.
ನೀವೇನ್ ಕರ್ಸೋದು? ನೀವೇನ್ ಕರ್ಸೋದು ಅಂತ ನಾನು ಕರ್ಸ್ತೀನಿ. ಅತ್ತನೂ ಕರ್ಸ್ತೀನಿ, ದೊಡ್ಡತ್ತನೂ ಕರ್ಸ್ತೀನಿ, ನನ್ನ ಸಾವತಿ ಅವಳಲ್ಲ ಅವಳನ್ನು ಕರ್ಸ್ತೀನಿ. ಹಾ, ಮಾಡ್ಲಿ ತೀರ್ಮಾನವೇ. ನಾನು ಬೇಕೋ ನಿಮ್ಗೆ ಅವಳು ಬೇಕೋ ಅಂತ? ನಿಮ್ಗೇನು ಅವಳೇ ಬೇಕಲ್ವೇ? ಹಾ, ಅದೇನು ತೋರಿಸಿದ್ದಾಳೋ ಏನೋ, ಅವಳನ್ನೇ ಬುಟ್ಟಿ ಕಟ್ಟಿದ್ದೀರ. ನನ್ನ ಜೀವನ ಹಾಳು ಮಾಡ್ಬಿಟ್ಟು ಥೂ ನಿಮ್ಮ ಜನ್ಮಕ್ಕೆ ಹೋಗ್ರಿ.
ಅವ್ವ ಮುಂಡೆ, ನಾನು ನೋಡ್ತಾ ಇದ್ದೀನಿ, ಏನು ಈ ಪಟ್ಟಿ ಮಾತಾಡ್ತಿದ್ದಿಲ್ಲ? ಮಾಡ್ತೀನಿ ನಿನಗೆ ಗ್ರಾಚುರ ಬಿಡ್ಸಿರೇ ನಿಂಗೆ. ಆ ಏನು ಈ ಪಟ್ಟಿ ಮಾತಾಡ್ತಿದ್ದಿಲ್ಲ ನೀನು? ನೋಡಕೊಳ್ಳೆ ಮೆಕ್ ನಂಗಿದ್ದೆ, ಮಾತೇ ಬರಲ್ವೇನೋ ನಂಗೆ. ಅವ್ವ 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 ಅವ್ವ.
ಹಂಗೆ ನಾನು ಮಾತಾಡದೀಯ ನಂಗೆ ನೀ ಅತ್ತವ, ನಾನು ಮಾತಾಡೇ ಆಡ್ತೀನಿ. ಅದ್ರಾಗ ಏನದೆ?
ತಗೋ.
ಏನು ಏನ್ರಿ ಹೊಡೆಕ್ ಬರ್ತಾರ ನೀವು? ಏನ್ ಹಿಂಗ್ ಹೊಡೆಕ್ ಬರ್ತಾರ ಅಂತ ನಂಗೆ ಕುರಿಯ ಹೊಡೆದಂಗೆಲ್ಲ ಒದ್ತಿನಕ್ಕೆ? ಕಾಲ ಬದ್ಲಾಗೈತಪ್ಪ. ಆ ಈಗಿನ ಕಾಲದಲ್ಲಿ ಯಾರು ಒದತಿನಲ್ಲ, ತಿರುಗು ಸಿಗ್ತಾರೆ ಸರಿಯಾ? ನಂಗೆ ಇನ್ನೊಂದ್ಸರಿ ಒಡೆ ಗಿಡಕ್ ಬಂದ್ರೆ ಗೊತ್ತಲ್ಲ ಆಮೇಕೆ.
ಬ್ಯಾಡ ಕಳೆ, ಬ್ಯಾಡ ನೋಡು. ನೀನ್ ಹಿಂಗೆ ಆಡ್ತಿದ್ರೆ ಆ ನನ್ ಕೈಯ ಹಿಡ್ಕೊಳ್ಳೋಷ್ಟು ಧೈರ್ಯ ಬಂತ ನಿಂಗೆ.
ಮತ್ತೆ ನೀವು ಹೊಡೆದಂಗೆಲ್ಲ ವಾದಿ ತಿಂದು ಗೂಬೆ ಹಂಗ್ ಮೂಲೆಯಲ್ಲಿ ಕೂತ್ಕೊಳ್ಳ, ಇನ್ಮೇಲೆ ಹಂಗೆಲ್ಲ ಮಾಡಕ್ ಹೋಗಿಲ್ಲ. ಹ್ಞೂ, ನೀವು ಅಡೆಗೆ ಬಂದ್ರೆ ನಾನು ನೀವು ಒಂದು ಹೊಡೆದ್ರೆ ನಾನು ಎರಡನ ಹೊಡಿತೀನಿ, ಇಲ್ಲ ಅರ್ಧನ ಹೊಡಿತೀನಿ, ಗೊತ್ತಾಯ್ತಾ?
ಹೂವ ಮುಂಡೆ, ಗಂಡಂಗೆ ಹೊಡಿತೀನಿ ಅಂತ ಹೇಳ್ತೀಯ? ಇದೇ ನಿಮ್ಮ ಅಪ್ಪವ ಕಳ್ಸಿರೋ ನಿಂಗೆ? ಥೂ, ಕಿತ್ತೋದ ನೋಡಿ.
ಮುಚ್ಚಿರಿ ಬಾಯಿ ಸಾಕು. ನೀವು ಮಾಡೋ ಗನಂದರಿ ಕೆಲ್ಸಕ್ಕೆ ನಿಮಗೆ ಸನ್ಮಾನ ಮಾಡ್ತಾರೆ. ನಾನೇನು ನಿಮ್ಗೆ ಹೊಡಿತೀನಿ ಅಂತ ಹೇಳ್ತಾ ಇಲ್ಲ, ಹೊಡೆಯೋದ ತಪ್ಪಿಸ್ಕೊತಾ ಇದ್ದೀನಿ, ಸರಿಯಾ? ನಂಗೆ ಇನ್ನೊಂದು ಮೇಲೆ ಕೈ ಮುಗಿ ಮಾಡಕ್ ಬಂದ್ರೆ ಕಂಪ್ಲೇಂಟ್ ಕೊಡ್ತೀನಿ ಪೊಲೀಸ್ ಸ್ಟೇಷನ್ಗೆ ಹೋಗಿ, ಗೊತ್ತಾಯ್ತಾ?
ಯವ್ವ ಯವ್ವ ಯವ್ವ, ನಮ್ಮ ಅವ್ವ ಅದು ಎಂತ ಬಜಾರ್ ಮುಂಡೆ ತಕೊಂಬಂದು ನನಗೆ ಕೊಟ್ಬಿಟ್ಲು. ಆ ನೋಡಕೊಳ್ಳೆ, ಮೆತ್ತಗೆ ಮೆತ್ತಂಗಿದ್ಲು, ಈಗ ನನ್ನೇ ಒಳಗೆ ಬರ್ತಾಳಲ್ಲಪ್ಪ. ಯವ್ವ, ನನ್ನ ಇನ್ನ ಜೂಮಾನಕ್ಕೆ ನನ್ನ ಬಿಡ್ತಾಳೆ ಇವಳು. ಆ ನಿಮ್ಮ ಅಪ್ಪ ಅವ್ನ್ ಮೊದ್ಲೇ ಹೇಳ್ಬೇಕು, ನಿಮ್ಮ ಮಗನ ಕರ್ಕೊಂಡು ಹೋಗಿಲ್ಲ ನನ್ನೇ ಹೊಡೆದು ಸಾಯಿಸ್ಬಿಡ್ತಾಳೆ ಅಂತ. ಹೇಳ್ತೀನಿ ಹೇಳ್ತೀನಿ.
ಹ್ಞೂ, ನನ್ನ ಎದುರಿಸಕ್ಕಾಗ್ಲಿವಲ್ಲ. ಈಗ ನಮ್ಮ ಅಪ್ಪ ಉಂತಕ್ ಹೋಗಿ ಅವ್ರ ಅವ್ರ ತವಸಿ ಮಕ್ಕು ಬರಕ್ಕೆ. ಹ್ಞೂ.
ನಂಗೆ ಗೊತ್ತು ಕಳೆ, ನಂಗೆ ಗೊತ್ತು ಹಿಂಗೆಲ್ಲ ಮಾತಾಡ್ತಿದ್ದೆ ಅಂತ. ಅವ್ರು ನಂಬಲ್ಲ ಅಂತಾನು ಗೊತ್ತು. ಅದಕ್ಕೆ ರೆಕಾರ್ಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ. ನೀನು ಬೈದ್ರ ಮಾತುಗಳು ನನ್ನ ಕೈ ಹಿಡ್ಕೊಂಡಿರೋದಲ್ಲ. ಹ್ಞೂ, ನಿಮ್ಮ ಅಜ್ಜಿಗೆ ತೋರಿಸ್ತೀನಿ ಇರು. ನಿಂಗೆ ಅವ್ರ ಹೆಸರಿಗೆ ರಾಚರ ಬಿಡಿಸ್ತಾರೆ. ಗಂಡನ ಇನ್ನೊಬ್ರು ಮಾತು ಕರ್ಕೊಂಡು ಅನುಮಾನ ಪಡ್ತಿಲ್ಲ. ತೋರಿಸ್ತೀನಿ ತೋರಿಸ್ತೀನಿ.
ಅಯ್ಯೋ, ತೋರ್ಸ್ಕೊ ಹೋಗಿ, ತೋರ್ಸ್ಕೊ ಹೋಗಿ. ಹ್ಞೂ, ತೋರ್ಸಿದ್ರೆ ನಿಮ್ಮ ಮನೆ ಮಧ್ಯೆ ಹೋಗೋದು, ನಂದೇನು ಹೋಗಲ್ಲ, ಗೊತ್ತಾಯ್ತಾ? ತೋರ್ಸ್ಕೊ ಹೋಗಿ. ಅದೇನು ತೋರ್ಸ್ಕೊತೀರಾ? ಇಲ್ಲಿ ಯಾರು ಎಲ್ರು ಕತೆ ಇಲ್ಲ, ನೀವು ತೋರ್ಸ್ಬಿಡ್ತೀರಾ ಅಂತ.
ಹೂವ ಮುಂಡೆ, ಈಟೊಂದು ಧೈರ್ಯ ನಿಂಗೆ. ತೋರಿಸ್ತೀನಿ ಕಳೆ. ನೀನು ನಿಮ್ಮ ಅಪ್ಪ ಬಂದು ಒಡ ಜಳ್ಕೊಂಡು ಹೋಗ್ಬೇಕು ಅವ್ರ ಮನೆಗೆ. ಹಂಗೆ ಮಾಡ್ತೀನಿ ನೋಡ್ಕ, ತೋರಿಸ್ತೀನಿ. ಈಗ ಕಾಯ್ತಾ ಇರು, ಕಾಯ್ತಾ ಇರು ನೀನು.
ಅಯ್ಯೋ, ಆಯ್ತು ಕಣ ಹೋಗಿ. ಮುಂದೆ ಹೆಂಗ್ಸ್ನ ಎದುರ್ಸಕ್ಕಾಕಿಲ್ಲ ನಿಮ್ಗೆ. ನೀವೆಂತ ಗಂಡಸು ಅಂತ ನಿಮಗೆ ಮಕ್ಕುಗಿತಾರೆ. ನನ್ನೇನು ಯಾರು ಬಂದು ಕರ್ಕೊಂಡು ಹೋಗಿಲ್ಲ. ಹೋದ್ರೆ ನಮ್ಮ ಅಪ್ಪನ ಮನ್ಗೆ ಹೋಗ್ತೀನಿ, ಹೋಗ್ಲಿ ಬಿಡಿ, ಹೋಯ್ತೀನಿ. ಅದ್ರಾಗ ಏನದೆ? ಅದಕ್ಕೆ ಕಾಪಟ್ಟಿ ಮಾತಾಡ್ತಿದ್ದೀರ? ಮೊದ್ಲೋಗಿ ತೋರಿಸಿ, ಆಮ್ಯಾಗ ಮಾತಾಡ್ಬೇಕು. ಹ್ಞೂ.
ನಿನ್ನಂತ ಬಜಾರ್ ಮುಂಡೆ ಕಟ್ಕೊಂಡ್ಮೇಕೆ ಇನ್ನೇನು ಮಾಡ್ಬೇಕು ಇವಳು? ಇನ್ನೇನು ಮಾಡಂಗತ್ತೆ? ಅದಕ್ಕೆ ನಿಮ್ಮ ಅಪ್ಪ ಅವನೇ ಸರಿ ನಿಂಗೆ. ಹ್ಞೂ, ನನ್ನ ಹತ್ರನೇ ಬುಕ್ಕಲ್ಗಳು ನಿನ್ನ ನನ್ನ ಕೈ ಹಿಡ್ಕೊಂಡು ನನಗೆ ಹೊಡೆ ಗೊತ್ತಿಲ್ಲ. ನಾ ಐತೆ ಕಣೆ, ಮಾಡ್ತೀನಿ ಮಾಡ್ತೀನಿ ನಿಂಗೆ.
ಅಯ್ಯೋ, ಆಯ್ತು ಹೋಗಿ ಅಂತ ಹೇಳ್ತಾ ಇಲ್ವೇ? ತೋರಿಸ್ತಿ ತೋರಿಸ್ತೀನಿ ತೋರ್ಸ್ತೀನಿ ಅಂತ ಇದ್ದೀರ ಅಂತಾನೆ ಇದ್ದೀರಾ. ಅದೇನು ತೋರಿಸ್ತೀರಾ ತೋರಿಸ್ಬಿಡಿ ಹೋಗಿ ಅದಾಗೆ. ಹ್ಞೂ, ತೋರಿಸ್ಬಿಟ್ಟು ನಮ್ಮ ಅಪ್ಪವನ್ನೇ ಕರ್ಕ ಬನ್ನಿ. ನಾನು ಕೇಳ್ತೀನಿ ಆಯವ, ಇನ್ನೊಬ್ಳನ್ನ ಮಾಡಿಕೊಂಡವನಲ್ಲ ನಿಮ್ಮ ಒಳಿಯೇ, ನಾನೇನು ಮಾಡ್ಲಿ ಅಂತ ಕೇಳ್ತೀನಿ, ಹೋಗಿ ಕರ್ಕ ಬನ್ನಿ.
ಅಲ್ಲ ಕಣೆ, ಮೆತ್ತಂಗಿದ್ದಲೇ ಕಂಡೋರ್ ಮಾತು ಕೇಳ್ಕೊಂಡು ಏಳ್ಕೆ ಮಾತು ಕೇಳ್ಕೊಂಡು ಯಾವ ಮುಂಡೆ ಹೇಳ್ಕೊಟ್ಲು ನಿಂಗೆ ಹಿಂಗೆ ಹಿಂಗೆ ಆಡು ಅಂತ? ಹಾ, ಯಾರು ಹೇಳ್ಕೊಟ್ರು ಅಂತೆ? ಯಾರು ಹೇಳ್ಕೊಟ್ಟವ್ರೆ? ಹ್ಞೂ, ಹೇಳ್ಕೊಟ್ಟಿರೋರ್ಗು ಕೇಳ್ಕೊಟ್ಟಿರೋರ್ಗು ಮಾಡ್ತೀನಿ ಮಾಡ್ತೀನಿ, ಸರಿ ಮರೋದಿ ಮಾಡ್ತೀನಿ ಕಣೆ ನಿಂಗೆ. ನಿಮ್ಮ ಅಪ್ಪ ಅವ್ವ ನಿಮ್ಮ ಅಜ್ಜಿನ ಕರ್ಕೊಬತ್ತೀನಿ. ನೀನೆ ಏನು ಮಾಡ್ತೀನಿ ನೋಡ್ತಾ ಇರು ನಿನ್ನ.
ನಾನು ಯಾಕೆ ಕೇಳಬೇಕು? ನಾನು ಯಾಕೆ ಹೇಳ್ಕೆ ಮತ್ತೆ ಕೇಳಬೇಕು ಅಂತ? <clears throat> ನನಗೆ ನಿಮ್ಮ ಬಗ್ಗೆ ಗೊತ್ತಿಲ್ವೇ? ಆ ನಿಮ್ಮ ನಾಟಕಗಳು, ನೀವು ಲೇಟಾಗಿ ಬರೋದು, ಕುಡ್ಕೊಂಬರೋದು, ನಿಮ್ಮ ಆಡ ಮಾತುಗಳಲ್ಲೇ ಗೊತ್ತಾಯ್ತು ನಿಮ್ಗೆ ಯಾವಳನ್ನ ಇನ್ನೊಬ್ಳು ಯಾವಳನ್ನ ಮಾಡಿಕೊಂಡಿದ್ದೀರಂತೆ. ಹ್ಞೂ, ಯಾವಳನ್ನ ಮಾಡ್ಕೊಂಡಿದ್ದೀರಂತೆ ನಂಗೆ ಚೆನ್ನಾಗಿ ಗೊತ್ತಾಗೋಯ್ತು. ನಾನು ಅಲ್ಲಿ ಕಚ್ಕೊಂಡು ಸುಮ್ಮನಿದ್ದೆ, ಕೇಳೋದು ಬೇಡ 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 ಅಂತ. ಇವತ್ತು ಇಲ್ಲಿ ಗಂಟ ಬಂದ್ಮ್ಯಾಕೆ ಅದು ಯಾವ ಮುಂಡೆ ಅವಳನ್ನ ಬೀದಿಗೆ ಇಳ್ಕೊಂಡು ಹೊಡಿತೀನಿ. ಅವಳನ್ನ ಹುಡಿಕೊಂಡು ಹೋಗಿ ಅಡ್ರೆಸ್ ಕೊಟ್ರೆ ಹುಡಿಕೊಂಡು ಹೊಡಿತೀನಿ ಅವಳನ್ನ. ನಾನು ಏನು ಅಂತ ಇನ್ನೂ ನೋಡಿಲ್ಲ ಯಾರುವೆ, ತೋರಿಸ್ತೀನಿ ನಾನು ಏನು ಅಂತ.
ಯವ್ವ ಯವ್ವ, ಥೂ, ಕಿತ್ತೋದ್ ನನ್ ಸೌತಿ, ಹೋಗು. ಅದೇನ್ ಬಾಯ್ ಕಲ್ತಿದ್ಯಾ? ಯವ್ವ ಯವ್ವ ಯವ್ವ, ನಿನ್ನಂತೊಳಗೆ ಬಾಯ್ ಕೊಡಕೈತಿದೆ. ಇಂಥ ಬಜಾರ್ ಮುಡಿಯ ತಕೊಂಬಂದ್ ನಮ್ಮ ಅವ್ವ ನಂಗೆ ಕೊಟ್ಟಿಲ್ವು. ಬಲಿ ನಮ್ಮ ಅವ್ವ, ನಮ್ಮ ಅವ್ವಂಗ್ ಬಿಡ್ಸ್ಬೇಕ್ರ ಆಚಾರವ.
ಅಯ್ಯೋ, ಆಯ್ತು, ಹೋಗಿ ಹೋಗಿ. ನಾನು ಬಜಾರಿನಿಯೇ. ಹ್ಞೂ, ಇನ್ನೊಬ್ಳನ್ ಕಟ್ಕೊಂಡು ಮಡಿಕೊಂಡಿದ್ರಲ್ಲ, ಅವಳು ಮೆತ್ಕೊಳೆ, ಅವಳನ್ನ ಕರ್ಕೊ ಬನ್ನಿ. ಹ್ಞೂ, ನಾನು ತೋರಿಸ್ತೀನಿ ನಾನು ಎಂತ ಬಜಾರಿ ಅಂತ. ಅವಳು ನನ್ನ ಮುಂದೆ ಕರ್ಕೊಂಬಂದ್ರೆ ತೋರಿಸ್ತೀನಿ ನಾನು.
ಆಡೇ ಆಡು ಆಡು, ಅದು ಎಷ್ಟು ಮಾತಾಡ್ತೀಯ ಆಡು. ಎಲ್ಲ ಮಾತ್ಕೊಂಡು ನಿಮ್ಮ ಅಪ್ಪ ಅವ್ನ್ ತೋರಿಸ್ತೀನಿ, ಅವರೇ ಬಂದು ಒಂದು ತೀರ್ಮಾನ ಮಾಡ್ತಾರೆ.
ಆಯ್ತು, ಹೋಗಿ ಮಾಡ್ಲಿ ಮಾಡ್ಲಿ, ಹೋಗ್ರಿ, ಮಾಡ್ಲಿ, ಕರ್ಕ ಬನ್ನಿ. ಅದೇನು ಮಾಡ್ತಾರೆ ನಾನು ನೋಡೇ ಬಿಡ್ತೀನಿ. ಏನು ಹೊಡೆದು ಬಿಡ್ತಾರೆ, ಹೊಡಿತಾರೆ, ಹೊಡಿಲಿ. ಕರ್ಕ ಬನ್ನಿ, ಮೊದಲು ಕರ್ಕ ಬನ್ನಿ, ಆಮೇಲೆ ಮಾತಾಡ್ತೀನಿ. ಅಲ್ಲ, ಪೊಲೀಸ್ ಆಗಿ ಇಂಥ ಪೋಲಿ ಕೆಲಸ ಮಾಡ್ತೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಮ ಜನ್ಮಕ್ಕೆ? ಥೂ, ನಾಚಿಕೆ ಆಗ್ಬೇಕು. ಏನು ಅಲ್ಲೇ ನೋಡಿದ್ರೆ ಪೊಲೀಸ್ ಕೆಲಸ ಮಾಡೋದು ಹಲ್ಕ ಕೆಲಸ. ನಿಮ್ಮಂತ ಕಿತ್ತೋದನ್ನ ಕರ್ಕೊಬಂದು ನನಗೆ ಮದುವೆ ಮಾಡ್ಬಿಟ್ಟವ್ರಲ್ಲ ನಮ್ಮ ಅಪ್ಪ ಅಮ್ಮ. ನಾನು ತಲೆ ಚಚ್ಕೋಬೇಕು ಕೂತ್ಕೊಂಡು.
ಬಾಯಿ ಮುಚ್ಕೊಂಡಿದ್ರೆ ಸರಿ. ಏನ್ ಇಂಥ ಮಾತಾಡ್ತಾ ಆಡ್ತಿರೋದು ನೀನು? ನಾಲ್ಗೆ ಬಿಗಿಡ್ದು ಮಾತಾಡಿ. ಅವಳು ಯಾವಳು ಕರ್ಕೊಬತ್ತೀನಿ ಕಣೆ ನಿಮ್ಮ ಅಪ್ಪ ಅವನೇ. ಅವರೇ ಮಾತಾಡ್ಲಿ, ಅವರೇ ನಂಗೆ ನ್ಯಾಯ ಕೊಡ್ಸ್ಬೇಕು. ಇಂಥ ಘಾಟಿ ಮುಂಡೆ ನಂಗೆ ತಕೊಂಬಂದು ಕೊಟ್ಟವ್ರಲ್ಲೇ, ಮೆತ್ಕೊಳ್ಳೆ ಮೆತ್ಕೊಳ್ಳೆ ಅನ್ಕೊಂಡು. ನಾನು ಇರ್ಬೇಕಾ ಮನೇಲಿ ಸಾಯ್ಬೇಕಂತ ಕೇಳ್ತೀನಿ ಅವ್ರನ್ನೇ. ಹ್ಞೂ, ಮಾಡ್ತೀನಿ ನಿಂಗೆ ಮರ್ವದಿಯ.
ಅಲ್ಲ, ಆಗಿಂದನೂ ಬರೀ ಹೇಳಿದ್ದೆ ಆಯ್ತವ, ಮಾಡಿದ್ದೇನೂ ಇಲ್ಲ. ಮತ್ತು ಕರ್ಕ ಬನ್ನಿ, ಆಮೇಲೆ ನಾನು ನೋಡ್ತೀನಿ ಏನು ಅಂತ.
ಕಾಯ್ತಾರು ಮುಂಡೆ, ಕಾಯ್ತಾರು, ಮಾಡಿಸ್ತೀನಿ ಮಾಡಿಸ್ತೀನಿ ನಿಂಗೆ. ನಿಂಗೆ ಪಿತ್ತ ನಿತ್ಕೇರ್ಬಿಟ್ಟೈತೆ, ಇಳಿಸ್ತೀನಿ. ಒಟ್ಟ ಬತ್ತೀನಿ ಬತ್ತೀನಿ ನಿಮ್ಮ ಅಪ್ಪ ಅವ್ನು ಕರ್ಕೊಂಡು.
ಎಲ್ಲಿ ಗಂಟ ಬಂದವನೆ ಮುಂಡೆ ಮಗ. ಅದಕ್ಕೆ ಏನೋ ನನ್ನ ಮನೆ ಬಿಟ್ಟೋಗು ಮನೆ ಬಿಟ್ಟೋಗು ಅಂತಿದ್ದು ಅವಳು ಯಾವಳನ್ನ ಕರ್ಕೊಬರಕ್ಕೆ. ಹ್ಞೂ, ಅಲ್ಲ, ಇಂಥ ಮುಂಡೆ ಮಗುನ್ ತಕೊಂಬಂದು ಕೊಟ್ಟರಲ್ಲ ನಮ್ಮ ಅಪ್ಪವ, ಅವ್ರಿಗೇನು ಗೊತ್ತಾಗ್ಲಿವ? ಪೊಲೀಸ್ ಕೆಲಸ, ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ ಕೆಲಸ ಅನ್ಕೊಂಡು ಎಂತ ಅಳ್ಳೋಗ್ ಬಿದ್ದು ನಾವು. ಥೂ, ಇಂಥ ನನ್ನ ಮಗನ ಜೊತೆ ಹೆಂಗ್ ಜೀವನ ಮಾಡ್ಬೇಕು? ಅಲ್ಲ, ಮೊದಲು ಚೆನ್ನಾಗೇ ಇದ್ದೆ, ಈಗ ಅದು ಯಾವ ಮುಂಡೆ ಅದು ಏನು ಹೇಳ್ಕೊಡ್ತಾವಳೋ. ಅವಳು ನನ್ನ ಕೈಗೆ ಸಿಕ್ಕಿರೆ ಮಾಡ್ತೀನಿ ಮರ್ವಾದಿಯ. ಹ್ಞೂ, ಆ ಮುಂಡಿಗೆ ಹೆಂಗ್ರ ಆಚರ ಬಿಡಿಸ್ತೀನಿ ಅಂದ್ರೆ ಕೇಳ್ಕೋಬೇಕು. ಏನು ಮಾಡೋಣ, ಎಲ್ಲ ನನ್ನ ಮಾಡೇ ಬರ. ಈಗೆಲ್ಲ ಆಗದ ಆಗೋಗೈತೆ. ಇವಾಗ ನಮ್ಮ ಅಪ್ಪನ ಮನ್ಗೋಗಿ ಕೂತ್ಕೊಂಡ್ರೆ ಅವ್ರಿಗೆ ಎಷ್ಟು ಬೇಜಾರಾಕಿಲ್ಲ. ಸರಿ ಆಯಿತು, ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.